ನಂದು ನಾನು
ಏ ಚಿರು, ಏ ಚಂದನ, ಜಗಳಾಡೋದಲ್ಲ. ಇವತ್ತು ಹೆಂಗಿದ್ರು ಸಂಡೇ, ನಾನು ಕೌಂಟ್ ಕೊಡ್ತೀನಿ, ನಿಮ್ಗೆ ಗೊತ್ತಿದ್ರೆ ಹೇಳಿ, ಇಲ್ಲ ಅಂದರೆ ನಾನು ಕೊನೆಯಲ್ಲಿ ಹೇಳ್ತಾ ಬರ್ತೀನಿ, ಓಕೆನಾ?
ಹಾ. ಸರಿ.
ಸರಿ, ಹಾಗಾದ್ರೆ ಹೇಳ.
ಹಾ, ಹೇಳು.
ಹಾಂ
ಒಂದೊಂದಕ್ಕೆ ಕೊಂಡ್ಕೊಡ್ತೀಯಾ?
ಹಾಂ ಹೌದು.
ಹಾ, ಸರಿ ಅಂಕಲ್.
ಸರಿ, ಶುರು ಮಾಡೋಣ.
ಹಾ, ಸರಿ.
ಸುಣ್ಣವೂ ಇಲ್ಲ, ಎಲೆಯೂ ಇಲ್ಲ, ಬಣ್ಣವೂ ಇಲ್ಲ, ಆದರೆ ತುಟಿಗಳು ಕೆಂಪಗಿವೆ.
ಹಾ.
ಮಳೆಯೂ ಇಲ್ಲ, ಹಸಿರು ಪೈರುಗಳೂ ಇಲ್ಲ, ಆದರೆ ದೇಹವೆಲ್ಲ ಹಸಿರು. ಏನದು?
ಅಡಿಕೆ.
ನೋ.
ಗಿಳಿ.
Yes, beautiful. Okay okay okay, ಇನ್ನೊಂದು ಇನ್ನೊಂದು ಇನ್ನೊಂದು, ಓಕೆನಾ?
ಹಾ, ಸರಿ ಸರಿ.
ಮನೆ ಮನೆ ತಿರುಗುವ ಜೋಗತಿಗೆ ದೇಹದಲ್ಲೆಲ್ಲ ತೂತು. ಏನು ಹೇಳು? ಮನೆ ಮನೆ ತಿರುಗುವ ಜೋಗತಿಗೆ ದೇಹದಲ್ಲೆಲ್ಲ ತೂತು. ಏನು ಹೇಳು? 1 2 3.
ಜರಡಿ. ಜರಡಿ, ಸೇರು ಜರಡಿ.
Super. Okay okay okay, beautiful ಚಿಕ್ಕಿ. ನೆಕ್ಸ್ಟ್ ಚಂದನ, ಚೆನ್ನಾಗಿ ಹೇಳಿದ್ಯಾ. ಓಕೆ, ನೆಕ್ಸ್ಟ್. 12 ಜನರು ಊಟಕ್ಕೆ ಕುಳಿತು ಕುತ್ಕೊಂಡಿರ್ತಾರೆ. ಇಬ್ಬರು ಊಟ ಬಡಿಸೋದಕ್ಕೆ ನಿಂತಿದ್ದಾರೆ. ಒಬ್ಬನು ಒಬ್ಬರಿಗೆ ಬಡಿಸ್ತಾನೆ, ಅದೇ ಸಮಯಕ್ಕೆ ಇನ್ನೊಬ್ಬನು 12 ಜನರಿಗೂ ಬಡಿಸ್ತಾನೆ.
ಹಾ.
ಇನ್ನೊಂದ್ಸರಿ ಹೇಳ, 12 ಜನರು ಊಟಕ್ಕೆ ಕೂತ್ಕೊಂಡಿರ್ತಾರೆ, ಇಬ್ಬರು ಊಟ ಬಡಿಸೋದಕ್ಕೆ ನಿಂತಿರ್ತಾರೆ. ಒಬ್ಬನು ಒಬ್ರಿಗೆ ಬಡಿಸ್ತಾನೆ, ಅದೇ ಸಮಯಕ್ಕೆ ಇನ್ನೊಬ್ಬನು 12 ಜನರಿಗೆ ಬಡಿಸ್ತಾನೆ.
ಕ್ಲಾಕ್.
ವೆರಿ ಗುಡ್, ಗಡಿಯಾರ. Super super, wonderful. ಇನ್ನೊಂದ್ಸರಿ ಕೇಳ, ಸಾಕು. ನೆಕ್ಸ್ಟ್ ಇನ್ನೊಂದು ಎಪಿಸೋಡಲ್ಲಿ ಮಾಡೋಣ.